ಸ್ನೇಹಿತರೆ, welcome to Yatri episode. Last ವಿಡಿಯೋದಲ್ಲಿ ನಾನು ತಮಿಳುನಾಡಿನ ಶ್ರೀರಂಗಂ ದೇವಾಲಯದ ಬಗ್ಗೆ ಹೇಳ್ತಾ ಇದ್ದೆ. ಈಗ ಈ ವಿಡಿಯೋದಲ್ಲಿ ಅದರ ಮುಂದುವರೆದ ಭಾಗವನ್ನು ನೋಡೋಣ. ಸ್ನೇಹಿತರೆ, ಶ್ರೀರಂಗಂ ದೇವಾಲಯವೇ ಒಂದು ಅಚ್ಚರಿ ಮತ್ತು ಅದ್ಭುತ. ಇಲ್ಲಿ ಹೆಜ್ಜೆ ಹೆಜ್ಜೆಗೂ ವಿಶೇಷತೆಗಳು ಕಣ್ಣಿಗೆ ಕಾಣಿಸ್ತಾ ಹೋಗುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ವಿಶ್ವದ ಅತಿ ಎತ್ತರದ ಗೋಪುರ ಮತ್ತು ರಾಮಾನುಜಾಚಾರ್ಯರ ದೇಹವನ್ನ ಇನ್ನೂ ಸಂರಕ್ಷಿಸಿ ಇಟ್ಟಿರುವ ಸ್ಥಳವನ್ನ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ಸ್ವರ್ಗದ ಬಾಗಿಲು ಅಂತ ಅನಿಸಿಕೊಳ್ಳುವ ಒಂದು ಸ್ಥಳವನ್ನ ನಿಮಗೆ ತೋರಿಸ್ತೀನಿ. ಹಾಗಾದ್ರೆ ಯಾಕೆ ತಡ, ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಯಾತ್ರಿ ಎಪಿಸೋಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ, ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡೋದಿಕ್ಕೆ ಬೆಲ್ ಐಕಾನ್ ಒತ್ತಿ.
ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ.
ಸ್ನೇಹಿತರೆ, ಶ್ರೀರಂಗಂ ದೇವಾಲಯವನ್ನ ಪೆರಿಯ ಕೋವಿಲ್ ಅಂದ್ರೆ ದೊಡ್ಡ ದೇವಾಲಯ ಅಂತ ಕರೀತಾರೆ. ಮಹಾವಿಷ್ಣು ರಂಗನಾಥನಾಗಿ ಇಲ್ಲಿ ನೆಲೆಸಿದ್ದು, ತಾಯಿ ಮಹಾಲಕ್ಷ್ಮಿ ರಂಗನಾಯಕಿ ಅಮ್ಮನಾಗಿ ನೆಲೆಸಿದ್ದಾಳೆ. ರಂಗನಾಥ ಮತ್ತು ರಾಮಾನುಜಾಚಾರ್ಯರ ದೇವಾಲಯಗಳನ್ನು ನೋಡಿಕೊಂಡು ಹೊರಗೆ ಬಂದ್ರೆ ನಮಗೆ ಈ ಸ್ಥಳ ಕಣ್ಣಿಗೆ ಕಾಣುತ್ತೆ. ಅದುವೇ ಪರಮಪದ ಬಾಗಿಲು. ಸ್ನೇಹಿತರೆ, ಇದನ್ನ ಸ್ವರ್ಗದ ಬಾಗಿಲು ಅಂತ ಕರೀತಾರೆ. ವರ್ಷಕ್ಕೆ ಒಮ್ಮೆ ಬರುವಂಥ ವೈಕುಂಠ ಏಕಾದಶಿಯಂದು ಮಾತ್ರ ಈ ಬಾಗಿಲಿನ ಮೂಲಕ ರಂಗನಾಥ ಹೊರಗೆ ಬಂದು ಭಕ್ತರಿಗೆ ದರ್ಶನ ಕೊಡ್ತಾನೆ. ಈ ಸಂದರ್ಭದಲ್ಲಿ ಇಲ್ಲಿ ಉತ್ಸವದ ಸಂಭ್ರಮ ಮನೆ ಮಾಡಿರುತ್ತೆ. ವೈಕುಂಠ ಏಕಾದಶಿ ಶುರುವಾಗುವ 10 ದಿನಗಳ ಮುನ್ನ ಬೆಳಗ್ಗೆ ಮತ್ತು ಸಂಜೆ ಇದೇ ಬಾಗಿಲಿನ ಮೂಲಕ ಶ್ರೀ ರಂಗನಾಥನ ಉತ್ಸವ ಮೂರ್ತಿಯನ್ನು ತಂದು ಭಕ್ತರಿಗೆ ತೋರಿಸ್ತಾರೆ. ಇದನ್ನ ಕಣ್ತುಂಬಿಕೊಂಡವರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನುವ ನಂಬಿಕೆ ಇದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ನಾನೀಗ ತೋರಿಸ್ತಿರುವ ಈ ಸ್ಥಳವನ್ನು ನೋಡಿ. ಇಲ್ಲಿ ಕೂತು 5 ಬೆರಳುಗಳನ್ನ ಈ ರಂಧ್ರದಲ್ಲಿಟ್ಟು ಬಗ್ಗಿ ಪರಮಪದ ಬಾಗಿಲನ್ನು ನೋಡಲು ಪ್ರಯತ್ನ ಮಾಡಿದ್ರೆ ನಮಗೆ ವೈಕುಂಠ ಪ್ರಾಪ್ತಿಯಾಗುತ್ತೆ ಅಂತ ನಂಬಲಾಗಿದೆ. ಇದು ಈ ದೇವಾಲಯದ ಮತ್ತೊಂದು ಅಚ್ಚರಿ.
ನಾರಾಯಣಂ ಭವ್ಯ ಶರಣಾಗತ ನಿಧಿಂ ನಾರಾಯಣಂ ನಾರಾಯಣಂ ಭಜೆ.
नारायणं लक्ष्मीनारायणं भजे नारायणम्।
ಸ್ನೇಹಿತರೆ, ನೀವೀಗ ನೋಡ್ತಿರುವ ಈ ಗೋಪುರ ಸಾಮಾನ್ಯ ಗೋಪುರವಲ್ಲ. ಇದರ ಹಿಂದೆ ಒಂದು ದುರಂತದ ಕಥೆ ಇದೆ. ಈ ಗೋಪುರದ ಹಿಂದೆ ಶ್ರೀರಂಗನಾಥನ ಪರಮ ಭಕ್ತೆಯೊಬ್ಬಳು ರಂಗನಾಥನಿಗಾಗಿ ಬಲಿಯಾದ ಒಂದು ರೋಚಕ ಕಥೆ ಇದೆ. ಸ್ನೇಹಿತರೆ, ಒಮ್ಮೆ ಅಲ್ಲಾಹುದ್ದೀನ್ ಖಿಲ್ಜಿಯ ಸೈನ್ಯ ದಕ್ಷಿಣದ ಮೇಲೆ ದಂಡೆತ್ತಿ ಬರುತ್ತೆ. ಅವರು ಬರುವ ಮಾರ್ಗದಲ್ಲಿ ಸಿಗುವಂತ ಎಲ್ಲಾ ದೇವಾಲಯಗಳನ್ನ ನಾಶ ಮಾಡಿ ಅಪಾರ ಸಂಪತ್ತನ್ನ ಲೂಟಿ ಮಾಡ್ತಾರೆ. ಹೀಗೆ ತಮ್ಮ ಆಕ್ರಮಣವನ್ನ ಮುಂದುವರಿಸಿದ ಖಿಲ್ಜಿ ಸೈನ್ಯ ಶ್ರೀರಂಗಂ ದೇವಾಲಯದ ಕಡೆಗೆ ಮುನ್ನುಗ್ಗಿ ಬರುತ್ತೆ. ಅದಾಗಲೇ ಅಪಾರ ಸಂಪತ್ತಿನಿಂದ ಶ್ರೀಮಂತವಾಗಿದ್ದ ಶ್ರೀರಂಗಂ ದೇವಾಲಯವನ್ನ ಲೂಟಿ ಮಾಡಲು ಮುಂದಾಗುತ್ತೆ. ಇದಕ್ಕೆ ತಡೆಯೊಡ್ಡಿದ ಸುಮಾರು 12,000 ಮಂದಿಯನ್ನ ಶ್ರೀರಂಗಂ ದೇವಾಲಯದ ಮುಂಭಾಗದಲ್ಲೇ ಖಿಲ್ಜಿ ಸೈನ್ಯ ಕೊಚ್ಚಿ ಹಾಕುತ್ತೆ. ಅಂತಿಮವಾಗಿ ದೇವಾಲಯದ ಒಳಗೆ ನುಗ್ಗಿದ ಖಿಲ್ಜಿ ಸೈನ್ಯ ಗರ್ಭಗುಡಿಯಲ್ಲಿದ್ದ ನಂಪೆರುಮಾಳ್ ವಿಗ್ರಹವನ್ನ ದೋಚಲು ಮುಂದಾಗುತ್ತೆ. ಈ ವೇಳೆ ರಂಗನಾಥನ ಪರಮ ಭಕ್ತಿಯಾಗಿದ್ದ ದೇವದಾಸಿ ವೆಳ್ಳೈ ಖಿಲ್ಜಿ ಸೈನ್ಯದ ಸೇನಾಧಿಪತಿಯಾಗಿದ್ದ ಉಲುಘ್ ಖಾನ್ನನ್ನ ತನ್ನ ಮೈಮಾಟದಿಂದ ವಂಚಿಸಿ ನಾವೀಗ ನೋಡ್ತಿರುವ ಈ ಗೋಪುರದ ಮೇಲೆ ಕರೆದುಕೊಂಡು ಹೋಗಿ ಆತನನ್ನ ವೆಳ್ಳೈ ಮೇಲಿಂದ ತಳ್ಳಿ ಕೊಂದು ಹಾಕ್ತಾಳೆ. ಬಳಿಕ ತಾನು ಪ್ರಾಣಾರ್ಪಣೆ ಮಾಡ್ತಾಳೆ. ಉಲುಘ್ ಖಾನ್ ಸಾವಿನಿಂದ ಭಯಗೊಂಡ ಖಿಲ್ಜಿ ಸೈನ್ಯ ಅಲ್ಲಿಂದ ಓಡಿ ಹೋಗುತ್ತೆ. ಹೀಗೆ ಅಂದು ರಂಗನಾಥನ ದೇವಾಲಯವನ್ನ ರಕ್ಷಿಸಲು ತನ್ನ ಪ್ರಾಣವನ್ನೇ ಅರ್ಪಿಸಿದ ದೇವದಾಸಿ ವೆಳ್ಳೈ ನೆನಪಿನಾರ್ಥ ಈ ಗೋಪುರಕ್ಕೆ ಯಾವುದೇ ಬಣ್ಣವನ್ನ ಬಳಿಯದೆ ಹಾಗೆ ಬಿಳಿಯದಾಗಿಯೇ ಬಿಡಲಾಗಿದೆ. ಸ್ನೇಹಿತರೆ, ತಮಿಳು ಭಾಷೆಯಲ್ಲಿ ವೆಳ್ಳೈ ಅಂದ್ರೆ ಬಿಳಿ ಬಣ್ಣ ಅಂತ ಅರ್ಥ. ಸ್ನೇಹಿತರೆ, ಶ್ರೀರಂಗಂ ರಂಗನಾಥನ ದೇವಾಲಯಕ್ಕೆ ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆ ಇದೆ. ಇಲ್ಲಿರುವ ರಂಗನಾಥನನ್ನ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ದೇವರು ಪೂಜಿಸಿದ್ರು ಅನ್ನುವ ನಂಬಿಕೆ ಇದೆ. ಬಳಿಕ ಆ ವಿಗ್ರಹವನ್ನ ರಾವಣನ ಸಹೋದರ ವಿಭೀಷಣನಿಗೆ ಶ್ರೀರಾಮಚಂದ್ರ ಕಾಣಿಕೆಯಾಗಿ ನೀಡಿದ್ರು. ಅದನ್ನ ವಿಭೀಷಣ ಲಂಕೆಗೆ ತೆಗೆದುಕೊಂಡು ಹೋಗುವಾಗ ಶ್ರೀರಂಗನಾಥನ ಆಜ್ಞೆಯ ಮೇರೆಗೆ ಕಾವೇರಿ ನದಿಯ ದಡದ ಮೇಲೆ ವಿಭೀಷಣ ಪ್ರತಿಷ್ಠಾಪಿಸಿದ್ದ. ಶ್ರೀರಂಗದಲ್ಲಿರುವ ರಂಗನಾಥನ ವಿಗ್ರಹ ಸ್ವತಃ ಶ್ರೀರಾಮರೇ ಪೂಜಿಸಿದ ವಿಗ್ರಹವಾಗಿದೆ.
लक्ष्मीनारायणं भजे नारायणं नारायणं भजे नारायणं लक्ष्मीनारायणं भजे नारायणं नारायणं।
ಸ್ನೇಹಿತರೆ, ಶ್ರೀರಂಗಂ ದೇವಾಲಯಕ್ಕೆ ಸುಮಾರು 2,500 ವರ್ಷಗಳ ಇತಿಹಾಸವಿದೆ. ಕ್ರಿಸ್ತಪೂರ್ವದಿಂದಲೂ ಇಲ್ಲಿ ದೇವಾಲಯ ಇತ್ತು ಅಂತ ಹೇಳಲಾಗಿದ್ರು ಐತಿಹಾಸಿಕ ದಾಖಲೆ 3ನೇ ಶತಮಾನದಿಂದ ಸಿಗ್ತಾ ಹೋಗುತ್ತೆ. ಈ ದೇವಾಲಯಕ್ಕೆ ದಕ್ಷಿಣ ಭಾರತದ ಎಲ್ಲ ಅರಸು ಮನೆತನಗಳು ನಡ್ಕೊಂಡಿತ್ತು ಅನ್ನೋದು ಗೊತ್ತಾಗುತ್ತೆ.
ಪಲ್ಲವರು, ಚೋಳರು, ವಿಜಯನಗರ ಅರಸರು, ಹೊಯ್ಸಳರು ಹೀಗೆ ಆಯಾ ಕಾಲದಲ್ಲಿ ರಾಜರು ದೇವಾಲಯವನ್ನ ಜೀರ್ಣೋದ್ಧಾರಗೊಳಿಸಿದ್ದಾರೆ. ವಿಶ್ವದ ಅತಿ ದೊಡ್ಡ ದೇವಾಲಯ ಇದಾಗಿದ್ದು ಯುನೆಸ್ಕೋವು ಸಹ ಇದನ್ನ ಗುರುತಿಸಿದೆ. ಸ್ನೇಹಿತರೆ, ನೀವು ಒಮ್ಮೆ ಈ ವಿಶೇಷ ದೇವಾಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿನ ರಂಗನಾಥನ ದರ್ಶನದ ಜೊತೆಗೆ ಅಲ್ಲಿನ ವಿಶೇಷತೆಗಳನ್ನು ತಿಳ್ಕೊಂಡು ಬನ್ನಿ. ಮುಂದಿನ ವಿಡಿಯೋದಲ್ಲಿ ಪಂಚಭೂತಗಳಲ್ಲಿ ಒಂದಾದ ಜಲತತ್ವವನ್ನು ಪ್ರತಿನಿಧಿಸುವ ಒಂದು ಕ್ಷೇತ್ರವನ್ನು ನಿಮಗೆ ಪರಿಚಯಿಸ್ತೀನಿ. ಈಗ ಹೋಗಿ ಬರ್ತೀನಿ. Take care.
ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ.
ನಾರಾಯಣಂ ಭಜೆ ನಾರಾಯಣಂ ನಾರಾಯಣಂ ಭಜೆ ನಾರಾಯಣಂ.
ಪಂಕಜಲೋಚನಂ ನಾರಾಯಣಂ ಭಕ್ತಸಂಕಟಮೋಚನಂ ನಾರಾಯಣಂ ಕರುಣಾಪಯೋನಿಧಿಂ ನಾರಾಯಣಂ ಭವ್ಯ ಶರಣಾಗತ ನಿಧಿಂ ನಾರಾಯಣಂ.